ಪ್ರಕಾಶ್ ನಾನು ಬಹಳ ಮೆಚ್ಚಿದಂತ ಹುಡುಗ. ಎಷ್ಟು ಚೆನ್ನಾಗಿ ಡೈರಿ ಫಾರಂ ಮಾಡಿದಾನಂದ್ರೆ ಇವನು ಎಲ್ರಿಗೂ ಮಾದರಿ. ಅದಕ್ಕೆ ಕತ್ಲಾದ್ರೂ ಚಿಂತೆ ಇಲ್ಲ, ಅವ್ರ ಫಾರಂ ಹೋಗ್ಲೇಬೇಕು ಅಂತ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದು. ಸುಮಾರು ಒಂದು ಏಳೆಂಟು ಸಲ ಬಂದಿದ್ದೀನಿ ನಾನು ಇಲ್ಲಿ ರೈತರನ್ನ ಕರ್ಕೊಂಡು. ತುಂಬಾ ಮಾದರಿಯಾಗಿ ಮಾಡಿದ್ದಾರೆ. ಇವನೆಷ್ಟು ಮಾದರಿ ಅಂದ್ರೆ, ನೀವು ಸುಮ್ಮನೆ ಅಲ್ಲಿ ಒಳಕ್ ಹೋಗ್ಬಿಟ್ರೆ ಒಂದು ನೂರು ಕಪ್ಗಳಿದಾವೆ, ಶೀಲ್ಡ್ಗಳು ಮನೆ ತುಂಬಾ, ಎಲ್ಲಾ ಕಡೆ ಪ್ರೈಸು. ಐವತ್ತಾರು ಲೀಟರ್ ಕೊಟ್ರೆ ಹಸ ಐತಿ ಇವನ ಹತ್ರ. ಮೂರ್ ಲಕ್ಷದ್ದು ಒಂದ್ ಪಡ್ಡೆ ಮಾರ್ದ ಅಂತ ಹೇಳಿದ್ನಲ್ಲ, ಇವ್ರೇನೆ. ಕರು ಹೆಂಗ್ ಸಾಕ್ತಾರೆ ಏನು ಎತ್ತ ಎಲ್ಲ ಅವ್ರ ಬಾಯಲ್ಲೇ ತಿಳ್ಕೊಳ್ಳೋಣ. ಎಲ್ಲ ಚಿಕ್ಕನಾಯಕನಹಳ್ಳಿ ತಾಲೂಕು ರೈತರು ಮಾಮೂಲಿ. ಸೊ ಎಲ್ಲ ನೀಟಾಗಿ ಹೇಳ್ಬಿಡಪ್ಪ, ಕೇಳ್ರಿ.
ಏನ್ ಇವಾಗ ಕರು ಸಾಕಾಣಿಕೆ ಹೇಳೋಣ, ಫಸ್ಟ್ ಹಸುದು ಹೇಳೋಣ,
ನಿಮ್ಮ ಒಂದ್
ಹೊಟ್ಟೆದೇ ಹೇಳ್ಬಿಡೋಣ. ಹೊಟ್ಟೆದಾ? ಇವಾಗ ಕರು ಹಸು ಕರು ಹಾಕ್ದಾಗ ಹುಟ್ಟಿದಾಗ ನಾವೇ ನೀವೆಲ್ಲ ಗೆಣ್ಣಲ್ಲಿ ಎಷ್ಟು ಕೊಡ್ತೀರಾ? ಮ್ಯಾಕ್ಸಿಮಮ್ ಒಂದ್ ಎರಡು ಎರಡೂವರೆ ಲೀಟರ್ ಕೊಡ್ಬೇಕು. ಎರಡರಿಂದ ಎರಡೂವರೆ ಲೀಟ್ರು. ನಮ್ಮಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅದು ಹುಟ್ಟದೆ ವಾಸನೆ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಯಾರು ಇಡಲ್ಲ. ಎರಡರಿಂದ ಎರಡೂವರೆ ಲೀಟರ್ ಹಾಲು ಕೊಡ್ಲೇಬೇಕು. ಅದು ಎಷ್ಟು ಎಷ್ಟು ದಿವಸ ಅಂದ್ರೆ ಒಂದು ವಾರ ಕಂಟಿನ್ಯೂಸ್ ಆಗಿ, ಒಂದು ವಾರ ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಸಂಜೆ ಒಂದು ಎರಡರಿಂದ ಎರಡೂವರೆ ಲೀಟರ್ ಕೊಡಿ. ಯಾಕೆಂದ್ರೆ ಆರೋಗ್ಯಕರ ಆದಂತ ಹಾಲದು, ಇಮ್ಯುನಿಟಿ ಪವರ್ ಜಾಸ್ತಿ ಮಾಡೋದು ಗೆಣ್ಣಾಲೇನೆ. ಬೇರೆ ಹಾಲಲ್ಲಿ ಕರು ಇದಕ್ಕೆ ಇದಾಗಲ್ಲ. ಮತ್ತೆ ಕರುನ ಹುಟ್ಟಿದ್ರೆ ಹುಟ್ಟಿ ಮಾರನೇ ದಿವಸದಿಂದ ಎಳೆ ಬಿಸಿಲಿಗೆ ಬಿಡ್ಬೇಕು ಸ್ವಲ್ಪ. ಡೈಲಿ ಎಳೆ ಬಿಸಿಲಲ್ಲಿ ಬಿಡಬೇಕು. ಎಳೆ ಬಿಸಿಲಲ್ಲಿ ಯಾಕಂದ್ರೆ ಅದು ವೈಟಮಿನ್ ಡಿ ಸಿಗೋದ್ರಿಂದ ಕಾಲು ಕುಂಟಿರೋದು, ಈಗ ಕರು ಮೇಲೆ ಕೆದೋಳಲ್ಲ, ನಿಶಕ್ತಿ ಆ ಥರ ಎಲ್ಲ ಇರುತ್ತೆ. ಒಂದೊಂದು ವೈಟಮಿನ್ ಡಿ ಕೊರತೆಯಿಂದ ಆದಾಗನು ಆ ಥರ ಆಗುತ್ತೆ, ಕರು ಮೇಲೆ ಕೆದೋಳ ಎದೋಳದೆ ಇರೋದು ಆ ಥರದ್ದೆಲ್ಲ ಆಗುತ್ತೆ. ಸ್ವಲ್ಪ ದಿವಸ ಅದನ್ನ ಕೊಡಬೇಕು. ಆಮೇಲೆ ಹುಟ್ಟಿದ ತಕ್ಷಣ ಏನ್ ಮಾಡ್ಬೇಕು ಅಂದ್ರೆ ನಾವು ಒಕ್ಳ ಒಕ್ಳ ಬಳ್ಳಿ ಬರುತ್ತೆ, ಒಕ್ಳ ಬಳ್ಳಿ ಬರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಸ್ವಲ್ಪ ಅಯೋಡಿನು ಅಯೋಡಿನ್ ಪೌಡಿನ ಅಯೋಡಿನ್ ಎಲ್ಲ ಟಿಂಚರ್ ಹಾಕ್ಬೇಕು. ಸ್ವಲ್ಪ ಸಪ್ಪೆ ದಾರ, ನಾವು ಹೂವು ಕಟ್ತೀವಲ್ಲ ದಾರ, ಸತ್ತ ಸತ್ತೋಗ್ಬಿಡುತ್ತೆ ಆ ದಾರ. ಅದು ಆ ತರ ದಾರದಲ್ಲಿ ಕಟ್ಬಿಟ್ಟು ಬಿಡಬೇಕು. ಬಿಟ್ಟ ಬಿಟ್ಟಾಗ ಏನಾಗುತ್ತೆ, ಅದು ಒಣಿಕಣುತ್ತೆ. ಅದೇನಾದ್ರೂ ಸ್ವಲ್ಪ ಇನ್ಫೆಕ್ಷನ್ ಆದ್ರೆ ನೊಣ ಕುತ್ಕೊಂಡು ಹುಳ ಆಗೋದು, ಜಾಸ್ತಿ ದಪ್ಪ ಆಗೋದು, ಇಲ್ಲಾಂದ್ರೆ ಅದು ಜೋತ್ ಬೀಳೋದು ಕೆಳಗಡೆ, ಆ ತರದ್ದು ಸಮಸ್ಯೆ ಆಗ್ತದೆ. ಆಮೇಲೆ ಗೆಣ್ಣುಣ್ ಸಮಸ್ಯೆ, ಮೈನ್ ಗೆಣ್ಣುಣ್ ಸಮಸ್ಯೆ ಅಲ್ಲಿಂದನೇ ಶುರುವಾಗೋದು. ಕರಳು ಬಳ್ಳಿ ನಾವೇನು ಸರಿಯಾಗಿ ಅದನ್ನ ಇದು ಮಾಡಿರಲ್ವೋ ಅದು ಅದೆರಡಾಯ್ತು. ಆಮೇಲೆ ಕರು ಹುಟ್ಟಿದಾಗ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಮೋಷನ್ಗೆ ಹೋಗ್ಬೇಕದು.
ಕೊಡು ಕೊಡು.
ಹೋಗಿದ್ಯಾ ಇಲ್ವಾ ಚೆಕ್ ಮಾಡ್ಬೇಕು. ಫಸ್ಟ್ ಮುದ್ದಿ ಫಸ್ಟ್ ಮುದ್ದಿ ಇಟ್ಕೋದಕ್ಕೆ ತುಂಬಾ ತಿನ್ನುತ್ತೆ ಕರು, ತಿಣ್ಕುತ್ತೆ. ಅದು ಹೋಯ್ತಾ ಇಲ್ವಾ ಅದು ಎರಡು ಅಬ್ಸರ್ವ್ ಮಾಡ್ಬೇಕು. ಅಷ್ಟು ಅಬ್ಸರ್ವ್ ಆಯ್ತು ಅಂದ್ರೆ ನೀಟಾಗಿ ಆಮೇಲೆ ಹಾಲು ಕೊಟ್ಕೊಂಡು ಹೋಗಿ. ಹಾಲು ಮಿನಿಮಮ್ ಅಂದ್ರೆ ಒಂದ್ ಎರಡರಿಂದ ಎರಡೂವರೆ ತಿಂಗಳು ಕೊಡ್ಲೇಬೇಕು.
ಒನ್ ಟೈಮ್ಗೆ ಎಷ್ಟು ಲೀಟ್ರು?
ಒಂದು ಟೈಮ್ಗೆ ಅಂದ್ರೆ ಹಸು ಏನ್ ಹಾಲು ಕೊಡುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಹಸು ಒಂದು ಟೈಮ್ಗೆ ಒಂದು ಹತ್ತು ಲೀಟರ್ ಹಾಲು ಕೊಡುತ್ತೆ ಅಂದ್ರೆ ಒಂದ್ ಎರಡು ಲೀಟರ್ ಆದ್ರೂ ಕೊಡ್ಲೇಬೇಕು. ಅದಕ್ಕೆ ಮಿನಿಮಮ್ ಅಂದ್ರೂ ಒಂದ್ ಎರಡು ಲೀಟರ್ ಕೊಟ್ರೇನೆ ಹಸು ಕರು ಡೆವಲಪ್ ಆಗೋದು, ಇಲ್ಲ ಡೆವಲಪ್ ಆಗಲ್ಲ. ಹೊಟ್ಟೆ ಹಾಕೊಂಡು ಒಂದ್ ಲೀಟರ್ ಕೊಟ್ರೆ ಹೊಟ್ಟೆ ಹಾಕೊಂಡು ನಿಂತ್ಕೊಬಿಡ್ತದೆ. ನಮ್ಮಲ್ಲಿ ರೈತರು ಏನ್ ಮಾಡ್ಬಿಡ್ತಾರೆ, ಹದಿನೈದು ದಿವಸ ಆದ್ಮೇಲೆ ಹದಿನೈದು ದಿವಸಕ್ಕೆ ಬೂಸ ನೀರು ಕಲ್ಸಿಕ್ಬಿಡ್ತಾರೆ ಕುಡಿಲಿ ಅಂತ. ಹೊಟ್ಟೆ ತುಂಬಾ ಕುಡಿಲಿ ಅಂತ ಹಾಕ್ತಾರೆ, ಹೊಟ್ಟೆ ದಪ್ಪ ಆಗ್ತದೆ. ಮೂರ್ ವರ್ಷ ಆದ್ರೂ ಅದು ಫಲಕ್ ಬರಲ್ಲ, ಕರು ಹಾಕಕ್ಕಾಗಲ್ಲ. ಆಗ ಫಲಕ್ ಬರೋದೇ ಇಲ್ಲ ಮೂರ್ ವರ್ಷಕ್ಕೆ. ನಾವು ರೈತರು ಏನ್ ಮಾಡ್ಬೇಕು ಅಂದ್ರೆ ಒಂಬತ್ತು ತಿಂಗಳಷ್ಟೊತ್ತಿಗೆ ಮತ್ತೆ ಫಲಕ್ ಕೊಡಿಸ್ಬೇಕು. ಅದು ಕರು ಹುಟ್ಟಿಂದ ಒಂಬತ್ತನೇ ತಿಂಗಳಲ್ಲಿ ಫಲಕ್ ಕೊಡಿಸ್ಬೇಕು. ಎರಡನೇ ವರ್ಷಕ್ಕೆ ಕರು ಹಾಕ್ಸ್ಬಿಡ್ಬೇಕು. ಅದ್ರಲ್ಲಿ ಹಾಕ್ಸಿದ್ರೆ ಮಾತ್ರ ನಾವು ಇಂಪ್ರೂವ್ಮೆಂಟ್ ಆಗಕ್ಕಾಗೋದು ಕರುನಲ್ಲಿ. ಇಲ್ಲಾಂದ್ರೆ ಇಂಪ್ರೂವ್ಮೆಂಟ್ ಆಗಕ್ಕೆ ಆಗಲ್ಲ. ಮೂರು ವರ್ಷ ಮೂರು ವರ್ಷ ಟೈಮ್ ತಗೋತಾರೆ ನಮ್ಮ ರೈತರು. ಒಂದು ಕರು ಹುಟ್ಟಾಗಿಂದ ಮತ್ತೆ ಅದನ್ನ ಫಲ ಕೊಡ್ಸಕ್ಕೆ ಮೂರು ವರ್ಷದ ಮೇಲೆ ತಗೋತಾರೆ. ಅಷ್ಟರೊಳಗಡೆ ಎರಡು ಕರು ಹಾಕ್ಬಿಡುತ್ತೆ. ಉದಾಹರಣೆಗೆ ನಮ್ಮ ಇದಾವೆ, ವರ್ಷದಲ್ಲಿ ಕರು ಹಾಕಿರೋವು ಒಂದೂವರೆ ವರ್ಷಕ್ಕೆ ಎಲ್ಲ ಎರಡು ವರ್ಷ ತುಂಬದೊಳಗಡೆ ಕರು ಹಾಕುವಂಥವು ಆ ಥರದ್ದಿದೆ. ಆ ಥರ ನಾವು ಸಾಕಾಣಿಕೆ ಮಾಡಬೇಕು ಅಂದ್ರೆ ಆ ಥರ ಮಾಡ್ಕೋಬೇಕು. ಕೊಂಬು ಸುಡ್ಸೋದು ನೀಟಾಗಿ ಒಂದು ಇಪ್ಪತ್ತು ದಿವಸ ಮೇಲ್ಪಟ್ಟು ಒಂದು ಎರಡು ತಿಂಗಳೊಳಗಡೆ ಕೊಂಬು ಸುಡಿಸ್ಬೇಕು. ಈಗ ಕೊಂಬು ಸುಡೋದಕ್ಕೂ ಎಲ್ಲ ಬಂದ್ಬಿಟ್ಟಿದೆ, ಕೆಮಿಕಲ್ ಬಂದ್ಬಿಟ್ಟಿದೆ. ಮೊದ್ಲಂದ್ರೆ ಮಳೆ ತಗೊಂಡು ಹಾಕೊಂಡು ಸುಡೋರು, ಇವಾಗೇನಿಲ್ಲ, ಒಂದು ಗಮ್ ತರ ಬಂದಿದೆ. ಅದೊಂದು ಗಮ್ ಬಂದು ಒಂದು ಎರಡೂವರೆ ಸಾವಿರ ಒಂದು ಬಾಟ್ಲು. ಒಂದು ಬಾಟ್ಲು ತಗೊಂಡ್ರೆ ಐನೂರು ಕರುಗಾಗುತ್ತದು. ಒಂದು ಐನೂರು ಕರುಗಾಗುತ್ತೆ. ಸ್ವಲ್ಪ ಇಷ್ಟೇ, ಒಂದು ಡ್ರಾಪ್ ಬೈ ಡ್ರಾಪ್ ಕೊಂಬಿನ ಕರು ಬಿಟ್ಬಿಟ್ರೆ ನೀಟಾಗಿ ಅದೇ ಮಾಯ್ಕೊಬಿಡ್ತದೆ. ಈಗ ಆ ತರ ಮುಂದುವರೆದಿದೆ. ಅದೊಂದು ಒಂದೊಂದು ನಾವು ತಿಳ್ಕೊಂತ ಹೋದ್ರೆ ಆಗುತ್ತೆ. ಆಮೇಲೆ ಕರು ಅಲ್ಲಿಂದ ನೀವು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಯ್ತು ಹಾಲು ಕೊಟ್ಕೊಂತೀರಾ, ಬಂತು ಹೋಯ್ತು, ಒಂದ್ ಎರಡು ತಿಂಗಳಾಯ್ತು. ಎರಡು ತಿಂಗಳಾದ್ಮೇಲೆ ಏನ್ ಮಾಡ್ಬೇಕು, ಸ್ವಲ್ಪ ಸ್ವಲ್ಪ ಬೂಸ. ಈಗ ಕರುಗೆ ಅಂತಾನೆ ಕರು ಫೀಡ್ಸ್ ಅಂತ ಬಿಟ್ಟಿದ್ದಾರೆ ನಮ್ಮ ನಂದಿನಿಲಿ, ಕೆ ಕೆ ಎಂ ಎಫ್ ಅಲ್ಲಿ ಕರು ಫೀಡ್ಸ್ ಶುರು ಮಾಡಿ. ಆಮೇಲೆ ಸ್ವಲ್ಪ ಅದ್ರ ಜೊತೆಗೆ ಚಕ್ಕೆ ಬೂಸ ಆ್ಯಡ್ ಮಾಡಿ ಆ್ಯಡ್ ಮಾಡಿ ಕರು ತಿನ್ನೋಕೆ ಶುರುವಾಗುತ್ತೆ. ಹಸಿ ಹುಲ್ ಕೊಡೋಕೆ ಶುರು ಮಾಡಿ ಒಂದ್ ಕೊಡ್ಬೇಕು.
ಎಷ್ಟೆಷ್ಟು ಕೊಡ್ಬೇಕು ಸರ್?
ಅದು ಬಾಡಿ ವೆಯ್ಟು ಅಂದ್ರೆ ಇವಾಗ ನಾವು ಜಾಸ್ತಿ ಕೊಟ್ಟಷ್ಟು ಹೊಟ್ಟೆ ದಪ್ಪ ಆಗ್ತದೆ, ಉಜ್ಕೊಳ್ಳೋದು, ಸಗಣಿ ಇದ್ ಮಾಡೋದು, ಆ ಥರದ್ದೆಲ್ಲ ಆಗುತ್ತೆ. ಆ ಥರ ಒಂದು ಫಸ್ಟ್ ನೀವು ಶುರು ಮಾಡಿದಾಗ ಒಂದು ಕಾಲ್ ಕಾಲ್ ಕೆಜಿಯಿಂದ ಶುರು ಮಾಡಬೇಕು.
ಒಂದು ಟೈಮಿಗೆ ಎಷ್ಟು ಕೊಡ್ಬೇಕಾಗ್ತದೆ?
ಒಂದು ನಾನೂರು ಗ್ರಾಮ್ ಮುನ್ನೂರು ಗ್ರಾಮಿಂದ ಶುರು ಮಾಡಬೇಕು. ಡೈಲಿ ಡೈಲಿ ಒಂದು ಇಪ್ಪತ್ತು ಇಪ್ಪತ್ತು ಗ್ರಾಮ್ ಜಾಸ್ತಿ ಮಾಡ್ಕೊಂತಾ ಹೋಗ್ಬೇಕು. ಅದು ಚೆನ್ನಾಗಿ ಅಡ್ಜಸ್ಟ್ ಆಯ್ತದೆ ಅಂದ್ರೆ ಕೊಡ್ತಾ ಇರ್ರಿ. ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಾವೇನು ನಾರ್ಮಲ್ ಆಗಿತ್ತೋ ಆ ನಾರ್ಮಲ್ ಆಗಿ ಅಷ್ಟಕ್ಕೆ ಮಾತ್ರ ಕೊಟ್ಬಿಟ್ಟು ನೀವು ಸ್ಟಾಪ್ ಮಾಡ್ಬಿಡ್ಬೇಕು. ಆ ಲೆವೆಲ್ಗೆ ಕೊಟ್ಕೊಂಡು ಹೋಗ್ಬೇಕು. ಆ ಎರಡು ತಿಂಗಳಾದ್ಮೇಲೆ ಹಾಲು ಸ್ವಲ್ಪ ಕಡಿಮೆ ಮಾಡಿ. ಆ ಕರುಗೆ ಅಂತಾನೆ ಕೆಲವೊಂದು ಪೌಡ್ರುಗಳು ಅವು ಇವು ಇದೆ ಬಂದಿದೆ. ಆ ಪೌಡ್ರುಗಳನ್ನ ಸ್ವಲ್ಪ ಹಾಕೊಂಡ್ರೆ ಹಾಲು ಕಡಿಮೆ ಮಾಡಿದ್ರೆ ಹಾಲಲ್ಲಿ ನಿಮ್ಗೆ ಇದಾಗುತ್ತೆ, ಉಳ್ಕೊಳ್ಳುತ್ತೆ.
ಜಂತಿನ ಜಂತಿಂದು
ಜಂತು ತಿಂಗಳಿಗೆ ಒಂದ್ಸಲ ಕರೆಕ್ಟಾಗಿ ನೀವು ಡಿವರ್ಮಿಂಗ್ ಮಾಡಲೇಬೇಕು, ಜಂತು ಔಷಧಿ ಹಾಕ್ಲೇಬೇಕು. ತಿಂಗಳಿಗೆ ಒಂದ್ಸಲ ನೀವು ಕಂಪಲ್ಸರಿ ಹಾಕ್ಬೇಕು. ಬಟ್ ಏನಂದ್ರೆ ಹಾಲು ಜಾಸ್ತಿ ಇದ್ದು ಕರು ಆರೋಗ್ಯಕರವಾಗಿದ್ರೆ ಮಾತ್ರ. ಕರು ಏನಾದ್ರೂ ವೀಕ್ನೆಸ್ ಇತ್ತು ಅಂತ ಅಂದ್ರೆ ತಿಂಗಳ ತಿಂಗಳ ಹಾಕೋ ಅವಶ್ಯಕತೆ ಇಲ್ಲ, ತಿಂಗಳ ತಿಂಗಳ ಹಾಕೋ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ಕರು ವೀಕ್ ಇತ್ತು ವೀಕ್ ಇರುತ್ತೆ. ನಾವು ತಿಂಗಳ ತಿಂಗಳ ಹಾಕ್ತಾ ಇದ್ರೆ ಅದಕ್ಕೆ ಅದು ಅರಗಿಸ್ಕೊಳ್ಳೋ ಅಷ್ಟು ಶಕ್ತಿ ಅದಕ್ಕಿರಲ್ಲ. ಅವಾಗ ಎರಡು ತಿಂಗಳಿಗೆ ಆ ತರ ನೋಡ್ಕೊಂಡು ನೋಡ್ಕೊಂಡು ನಾವು ಮಾಡ್ಕೋಬೇಕು. ಕರು ಚೆನ್ನಾಗಿತ್ತು ಅಂತ ಅಂದ್ರೆ ತಿಂಗಳ ತಿಂಗಳ ಮಾಡ್ಕೊಂಡು ಹೋಗಿ. ಅದಕ್ಕೆ ಡೋಸ್ ಬರುತ್ತೆ, ಅದು ಏನ್ ಡೋಸು ಅಂತ ನೋಡ್ಬಿಟ್ಟು ಆ ಡೋಸಲ್ಲಿ ಕೊಟ್ಕೊಂಡು ಕೊಟ್ಕೊಂಡು ಹೋಗಿ ಆ, ಇದಾಗುತ್ತೆ, ಏನ್ ತೊಂದರೆ ಇಲ್ಲ. ಹ್ಮ್ ಆ ಮೂರ್ ಮೂರು ತಿಂಗಳಾದ್ಮೇಲೆ ಕಂಪ್ಲೀಟ್ ಹಾಲು ನಿಲ್ಲಿಸಿ, ಕಂಪ್ಲೀಟ್ ಹಾಲು ನಿಲ್ಲಿಸಿ ಫೀಡಿಂಗು ಶುರು ಮಾಡ್ಕೊಬಿಡಿ. ಸ್ವಲ್ಪ ಚೆನ್ನಾಗಿ ಎರಡು ಟೈಮನ್ನು ಬೂಸ ಕೊಡಿ, ಮೇವು ಕೊಡಿ, ಹಸಿ ಹುಲ್ಲು ಒಣಮೇವು ಏನ್ ತಿನ್ನುತ್ತೋ ಕೊಡಿ, ಚೆನ್ನಾಗಿ ಚೆನ್ನಾಗಿ ಬರುತ್ತೆ, ಏನ್ ತೊಂದರೆ ಇಲ್ಲ.
ಸರ್, ಇದು ಕರು ಸರ್ ಏನು ಇದು ಮಾಡೋದಾದ್ರೆ ಒಟ್ಟು ಮನೆಗಾದ್ರೆ ಸೆಲೆಕ್ಷನ್ ಮಾಡಿ ತರೋದಾದ್ರೆ ಸರ್.
ಓಕೆ, ಸೆಲೆಕ್ಷನ್ ಮಾಡೋದು ಯಾವ ಥರ ಅಂದ್ರೆ, ಇವಾಗ ನೀವು ತಾಯಿ ನಿಮ್ಮ ಮನೇಲಿ ಒಂದು ಇಪ್ಪತ್ತು ಲೀಟರ್ ಇಪ್ಪತ್ತೈದು ಲೀಟರ್ ಕರಿಯ ಹಸು ಇರುತ್ತೆ, ಹಸು ಕರಿಯ ಕರಿಯ ಹಸು ಇರುತ್ತೆ. ನಿಮಗೆ ಇವಾಗ ಸೆಮೆನ್ಗಳಲ್ಲಿ ನಾನಾ ರೀತಿ ಸೆಮೆನ್ಗಳಿದೆ. ಇವಾಗ ಅದರಲ್ಲೂ ಕಾಸ್ಟ್ಲಿದು ಇದೆ, ಮೀಡಿಯಮ್ದು ಇದೆ, ನಾರ್ಮಲ್ ಇದೆ. ನಮ್ಮ ರೈತರಿಗೆ, ಸಾಮಾನ್ಯ ರೈತರಿಗೆ ನಮ್ಮ ಸಿಗುವಂತ ಕೆಲವೊಂದು ನಮ್ಮ ಡಿಪಾರ್ಟ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲೇ ಸಿಗುತ್ತೆ. ಆ ಥರ ನೀವು ಒಂದು ಇಪ್ಪತ್ತು ಲೀಟರ್ ಕರಿಯ ಹಸುಗೆ ಒಂದು ಒಳ್ಳೆ ಸೆಮೆನ್, ಸೆಕ್ಸ್ಡ್ ಸೆಮೆನ್ ಅಂತಾನೆ ಬಂದಿದೆ, ಎಂಟರು ಹುಟ್ಟಂತ ಸೆಮೆನ್ಗಳೇ ಬಂದಿದೆ. ಆ ಸೆಮೆನ್ನ ನೀವು ಹಾಸ್ಪಿಟ್ಲಲ್ಲಿ ತಗೊಳ್ಳಿ.
ಹಾಸ್ಪಿಟಲ್ ಸಿಗುತ್ತೆ ಕೇಳಿ. ಇಲ್ಲಾಂದ್ರೆ ಯಾವ್ದಾದ್ರು ಇಂಪಾರ್ಟೆಂಟ್ ಸೆಮೆನ್ ಇದೆಯಾ ಸರ್ ಅಂತ ಕೇಳಿ, ಅದನ್ನ ಆ ಹಸುಗೆ ಹಾಕ್ಸಿ ಇಪ್ಪತ್ತು ಲೀಟರ್ ಇರೋದಕ್ಕೆ. ಅದರಲ್ಲಿ ಎಂಟು ಕರು ಹುಟ್ಟಿದ್ರೆ, ಆ ಕರು ಹುಟ್ಟಿದ್ರೆ ಈ ತಾಯಿ ಇಪ್ಪತ್ತು ಲೀಟರ್ ಏನ್ ಕರೀತು ಅದು ಫಸ್ಟ್ ಲ್ಯಾಕ್ಟೇಷನ್ ಅಲ್ಲಿ ಅಷ್ಟು ಹಾಲು ಕರಿಯಲ್ಲ. ಸೆಕೆಂಡ್ ಲ್ಯಾಕ್ಟೇಷನ್ ಇಂದ ಅದು ಪೀಕಿಗೆ ಹೋಗುತ್ತೆ. ಸ್ವಲ್ಪ ಒಂದ್ ಎರಡು ಲೀಟರ್ ಮೂರ್ ಲೀಟರ್ ಜಂಪ್ ಆಗುತ್ತಾ ಆಗ್ತಾ ಆಗ್ತಾ ಹೋಗ್ತಾ ಇರುತ್ತೆ. ಸೆಕೆಂಡ್ ಲ್ಯಾಕ್ಟೇಷನ್ ಥರ್ಡ್ ಲ್ಯಾಕ್ಟೇಷನ್ಗೆ ಕರು ಅದು ಹುಟ್ಟಿದ್ರೆ, ಹೆಣ್ ಕರು ಹುಟ್ಟಿದ್ರೆ ನಾವು ಏನ್ ಇಂಪಾರ್ಟೆಂಟ್ ಸೆಮೆನ್ ಹಾಕ್ಸಿದ್ರೆ ಮತ್ತೆ ನೀವು ಅದಕ್ಕೆ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಸೆಮೆನ್ ಹಾಕೋಬೇಕು. ನೀವು ಇಲ್ಲಿ ಯಾವ ಸೆಮೆನ್ ಹಾಕಿದ್ರೆ ಡಿಪಾರ್ಟ್ಮೆಂಟ್ ಇಂದ ತಗೊಂಡೋಗಿರ್ತಿರಲ್ಲ, ಅದು ಯಾವ್ದು, ಯಾವ ಕಂಪ್ನಿ ಅದು, ಯಾವ ಬುಲ್ ಅದು ನೋಡ್ಕೋಬೇಕು. ಅದೇನೇ ಅದಕ್ಕೆ ಅದನ್ನೇ ರಿಪೀಟ್ ಮಾಡಿದ್ರೆ ಅದು ಸಕ್ಸಸ್ ಆಗಲ್ಲ. ಯಾಕೆಂದ್ರೆ ಅವು ಅದೇ ತಂದೆದೇ ಅದೇ ಮತ್ತೆ ಅದಕ್ಕೆ ಇದಕ್ಕೆ ಹೋಗುತ್ತೆ. ಬೇರೆದನ್ನ ನಾವು ಅದನ್ನ ಆಲ್ಟರ್ನೇಟ್ ಮಾಡಿ ಕೊಡ್ಬೇಕು. ಕೊಟ್ಕೊಂಡು ಅದರಲ್ಲಿ ನಾವು ಕರು ತಕ್ಕೋಬೇಕು. ಕರು ತಕ್ಕೊಳ್ಳೋದ್ರಿಂದ ಇಂಪ್ರೂವ್ಮೆಂಟ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನಮ್ಮ ರೈತರು ಮನೆಯಲ್ಲಿರೋ ಹಸುಗಳಿಗೆನೆ ಒಳ್ಳೊಳ್ಳೆ ಸೆಮೆನ್ಗಳು ಅದ್ರಲ್ಲಿ ನೋಡ್ಕೊಂಡು ತಕ್ಕೊಂಡು ಹಾಸ್ಪಿಟಲ್ ಇರೋ ಸೆಮೆನ್ಗಳನ್ನೇ ಬಳಸ್ಕೊಂಡು ತಕೊಂಡ್ರೆ ಒಂದು ಇಪ್ಪತ್ತೈದು ಲೀಟರ್ ಕರಿಯ ಹಸು. ನಮ್ಮ ರೈತರು ಇವಾಗ ಏನ್ ಮಾಡ್ತಾರೆ, ಐದು ಆರು ಏಳು ಎಂಟು ಹತ್ತು ಹದಿನೈದು ಎಲ್ಲ ಕಟ್ಕೊಂತಾರೆ. ಎಲ್ಲ ಕಟ್ಕೊಂಡು ಕರೆದ್ರೂ ಒಂದು ಇಪ್ಪತ್ತು ಲೀಟರ್ ಹಾಲು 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 ಆಗ್ತಾ ಇರಲ್ಲ, ಲಾಸ್ ಆಗ್ತಾ ಇರೋದಲ್ಲಿ ಆಗ್ತಾ ಇರೋದು. ನಾವೆಲ್ಲ ಯಥೇಚ್ಛವಾಗಿ ನಾಲ್ಕು ದಿವಸ ನಾಲ್ಕು ಸಲ ಐದು ಸಲ ಹುಲ್ಲು ಹಾಕ್ತಾನೆ ಇರ್ತೀವಿ, ಎಬ್ರಿಸ್ತಾನೆ ಇರ್ತೀವಿ, ತಿಂತಾ ಇಲ್ಲ ಸುಮ್ಮನೆ ಮಲಗದೆ ಅಂತ ಎಬ್ರಿಸ್ತಾ ಇರ್ತೀವಿ, ಹಾಕ್ತಾ ಇರ್ತೀವಿ, ತುಂಬ್ತಾ ಇರ್ತೀವಿ, ಅಷ್ಟೇ ಅಷ್ಟೇ ಮಾಡೋದು. ಇನ್ನು ಅದನ್ನ ಯಾಕೆ ಹಾಲು ಇಲ್ಲಿ ಜಾಸ್ತಿ ಕರೀತಾ ಇಲ್ಲ, ಎಂತಕ್ಕಿದು ಅದನ್ನ ನೋಡ್ಕೊಬೇಕು. ನಾವು ಅಲ್ಲಿ ತಳಿ ಇಂಪ್ರೂವ್ ಮಾಡ್ಕೊಬೇಕು. ನಾಲ್ಕು ಹಸು ಕರೆದ್ರು ಡೈಲಿ ಒಂದು ಐವತ್ತು ಲೀಟರ್ ಹಾಲು ಹಾಕೋ ಥರ ಇರಬೇಕು ಎರಡು ಟೈಮಿಂದ. ಎರಡು ಟೈಮಿಂದ ಒಂದು ಎಂಟೆಂಟು ಲೀಟರ್ ಒಂದು ಟೈಮ್ಗೆ ಅಂದ್ರೂ ನಿಮಗೆ ಲಾಸ್ ಆಗಲ್ಲ. ಎಲ್ಲ ಒಂದ್ ಕಡೆ ಕೆಲಸಕ್ಕೆ ಹೋಗೋದು ದುಡ್ಡು ನೀವು ಅಲ್ಲಿ ಸಂಪಾದನೆ ಮಾಡ್ಕೊಂತಾ ಇರ್ತೀರ. ಬಟ್ ಹೊಟ್ಟೆ ಒಳಗಡೆ ನೀವು ಸೆಕ್ಸೆಡ್ ಸೆಮೆನ್ ಕರು ತಕ್ಕೋತಾ ಇರ್ಬೇಕಲ್ಲಿ. ವರ್ಷಕ್ಕೊಂದು ಕರು ತೆಗೆದ್ರೆ ಮಾತ್ರ ಅಲ್ಲಿ ಅದು ನಮ್ಗೆ ಇಂಪ್ರೂವ್ಮೆಂಟ್ ಆಗೋದು, ಮತ್ತೆ ನಮಗೆ ಲಾಭದಾಯಕ ಅದು. ಇಲ್ಲ ಅಂದ್ರೆ ನಾವು ವರ್ಷಕ್ಕೊಂದು ಕರು ತೆಗಿಲಿಲ್ಲ, ನಾವೇನ್ ಮಾಡ್ತೀವಿ, ಮೂರ್ ತಿಂಗಳು ಮೂರುವರೆ ತಿಂಗಳಿಗೆ ಹೀಟಿಗೆ ಬರುತ್ತೆ ಹಸು, ನಾವು ಕೊಡ್ಸಲ್ಲ, ಹಾಲು ಕರಿತೈತೆ ಕೊಡಲ್ಲ, ತಿರ್ಗಾ ಮತ್ತೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಆರು ತಿಂಗಳು ಏಳು ತಿಂಗಳಿಗೆ ಈಟಿ ಕೊಡ್ಸಕ್ ಹೋಗ್ತೀವಿ. ಅವಾಗ ಹಸು ನಿಲ್ಲಲ್ಲ, ಸೆಮೆನ್ ಸೆಟ್ ಆಗಲ್ಲ. ಏಂತಕ್ಕೆ ಸೆಟ್ ಆಗಲ್ಲ ಅಂದ್ರೆ ಹಸು ಹಾಲು ಚೆನ್ನಾಗಿ ಹಿಂಡಿರುತ್ತೆ, ಅದರಲ್ಲಿ ಪೌಷ್ಟಿಕಾಂಶ ಖನಿಜಾಂಶಗಳು ನಾವೇನು ಕೊಟ್ಟಿರಲ್ಲ ಹಸುಗಳಿಗೆ ಸರಿಯಾಗಿ, ಚೆನ್ನಾಗಿ ಕರೆದಿರುತ್ತೆ. ಅವಾಗ ಹಾರ್ಮೋನ್ಸ್ಗಳು ಒಳಗಡೆ ಗರ್ಭಕೋಶದಲ್ಲಿ ಹಾರ್ಮೋನ್ಸ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇರಲ್ಲ. ನಾವು ಸೆಮೆನ್ ಹಾಕ್ಸ್ತೀವಿ ಹಾಕ್ಸ್ತೀವಿ ಹಾಕ್ಸ್ತೀವಿ, ಐದು ಆರು ಸಲ ಹಾಕ್ಸ್ತೀವಿ, ಫಲ ನಿಲ್ಲಲ್ಲ, ಆಮೇಲೆ ಸಾವಿರ ಮಾರ್ಬಿಡ್ತೀವಿ. ರೈತರು ಮಾಡೋ ಕೆಲಸ ಕೆಲವರು ಅದೇ ತರನೇ ಆಗ್ತಾ ಇರೋದು, ನಿಲ್ಲಲ್ಲ ನಿಲ್ಲಲ್ಲ ಕೊಡ್ಸಿ ಸುಮಾರು ಸಲ ಕೊಡ್ಸ್ಬಿಟ್ಟು ಆಗ್ಲಿಲ್ಲ ಅಂತ ಅಲ್ಲಿ ನೀವು ಅಲ್ಲಿ ಎಪ್ಪತ್ತು ಸಾವಿರನೋ ಎಂಬತ್ತು ಸಾವಿರನೋ ನೀವು ಬಂಡವಾಳ ಹಾಕಿ ಕೊಟ್ಟು ತಂದಿರ್ತೀರಾ, ಲಾಸ್ ಮಾಡ್ಕೊಳ್ಳೋದು ಅಲ್ಲಿ. ಏನಾದ್ರೂ ಆಗ್ಲಿ ಅದನ್ನ ಫಲ ಮಾಡಬೇಕು ಅಂತ ಅನ್ನೋದಾಯ್ತು ಅಂದ್ರೆ ಮೂರುವರೆ ತಿಂಗಳು ನಾಲ್ಕು ತಿಂಗಳಿಗೆ ಅದು ಹೀಟಿಗೆ ಬಂದಾಗ, ಫಸ್ಟ್ ಹೀಟಿಗೆ ಬಂದಾಗ ಡಾಕ್ಟರ್ ಕರ್ಸಿ ಒಂದ್ಸಲ ಚೆಕ್ ಮಾಡಿಸಿ, ಗರ್ಭಕೋಶ ಹೇಗಿದೆ, ಕರೆಕ್ಟಾಗಿದೆಯಾ ಸರ್, ಮೊಟ್ಟೆ ಗಿಟ್ಟೆ ಎಲ್ಲ ಚೆನ್ನಾಗಿದ್ಯಾ, ನಾವು ಫಲ ಕೊಡಿಸ್ಬೋದಾ ಒಂದ್ಸಲ ಕೇಳ್ಕೊಳ್ಳಿ. ಫಸ್ಟ್ ಟೈಮ್ ಒಂದ್ಸಲ ನಾವು ಕೊಡ್ಸೋದಕ್ಕೆ ಮುಂಚೆನೆ ಒಂದ್ಸಲ ಕೇಳ್ಬಿಟ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಒಳಗಡೆ ಏನಾಗಿದೆ, ಅದಕ್ಕೆ ಔಷಧಿ ಹಾಕಿ ಏನಾದ್ರು ಒಂದ್ಸಲ ತೊಳಿಬೇಕಾ ನಾವು, ಆಮೇಲೆ ಫಲ ಕೊಡಿಸ್ಬೇಕಾ ಒಂದ್ಸಲ ಹೇಳ್ತಾರೆ. ಇಲ್ಲ ಕರೆಕ್ಟಾಗಿದೆಯಪ್ಪ ನೀವು ಕೊಡಿಸಿ ಅಂದ್ರೆ ನೀವು ಕಂಟಿನ್ಯೂಸ್ ಆಗಿ ಕೊಡಿಸ್ಕೊಂಡು ಹೋಗಿ ಒಂದ್ ಎರಡ್ ಸಲ ಮೂರ್ ಸಲ. ನಿಲ್ಲಿಲ್ವಾ ಒಂದ್ಸಲ ಔಷಧಿ ಹಾಕ್ಸಿ ಹೊಟ್ಟೆ ಕ್ಲೀನ್ ಮಾಡಿಸಿ, ಗರ್ಭಕೋಶನ ಕ್ಲೀನ್ ಮಾಡಿಸಿ ಮತ್ತೆ ಫಲ ಕೊಡಿಸಿ, ಫಲ ನಿಲ್ಲುತ್ತೆ. ಏನು ಸಾಮಾನ್ಯವಾಗಿ ಇಪ್ಪ ಇಪ್ಪತ್ತು ಇಪ್ಪತ್ತೈದು ಲೀಟರ್ ಕರಿಯ ಹಸು ಫಲ ನಿಲ್ಲೋದಕ್ಕೆ ಏನು ಆಟ ಆಡ್ಸಲ್ಲ. ನಾವ್ ಯಾವಾಗ ನೆಗ್ಲೆಕ್ಟ್ ಮಾಡ್ತೀವಿ, ಜಾಸ್ತಿ ದಿವಸ ನಾವು ಫಲ ಕೊಡ್ಸಕ್ಕೆ ಹಸುನ ಜಾಸ್ತಿ ಹಾಲು ಕರಿತಾ ಇರ್ತದೋ, ಐದು ಆರು ತಿಂಗಳಿಗೆ ಎಲ್ಲಿಗೆ ಎಳ್ಕೊಂಡು ಹೋಗ್ತೀವೋ ಆ ಹಸು ಫಲ ನಿಲ್ಲಲ್ಲ, ಆ ಹಸು ಫಲ ನಿಲ್ಲಲ್ಲ. ಜಾಸ್ತಿ ಕರಿತಾ ಐತಿ, ಇನ್ನ ಕರ್ಕಣ ಇನ್ನ ಕರಿಯೋಣ ಆಮೇಲೆ ಕೊಡ್ಸೋಣ ಅಂತ ನಾವು ಯೋಚನೆ ಮಾಡ್ತೀವಿ. ಆ ತರ ಯೋಚನೆ ಮಾಡಕ್ ಹೋಗ್ಬಾರ್ದು. ಒಂದ್ ನಾಲ್ಕು ತಿಂಗಳಾದ್ಮೇಲೆ ಫಲ ಕೊಡ್ಸ್ಕೊಂಡು ಫಲ ಮಾಡ್ಕೊಳ್ಳಿ ಹಸುನ, ಅದು ಏನು ತೊಂದರೆ ಇರಲ್ಲ, ಆ ತರ ಇರುತ್ತೆ.
ಹಸುಗಳಿಗೆ ನಾವು ಏನ್ ಮಾಡ್ತೀವಿ, ಆರು ತಿಂಗಳು ಆರೂವರೆ ತಿಂಗಳು ಏಳು ತಿಂಗಳಿಗೆಲ್ಲ ಹಾಲು ಡ್ರೈ ಮಾಡಬೇಕು. ಡ್ರೈ ಮಾಡಿ ಆ ಪ್ರೆಗ್ನೆಂಟ್ ಹಸುಗಳಿಗೆನೆ ಕೆಲವೊಂದು ಫೀಡ್ಗಳು ಬರುತ್ತೆ. ಫೀಡ್ಗಳು ಬರುತ್ತೆ ಅಂದ್ರೆ ನಾನು ಪ್ರೈವೇಟಲ್ಲಿ ತೆಗೆದು ಹಾಕೊಳ್ಳಿ ಅಂತ ಹೇಳಲ್ಲ. ನಮ್ಮ ರೈತರಿಗೆ ಏನು ಅನುಕೂಲ ಆಗುತ್ತೋ ಅದನ್ನು ತಗೊಂಡು ಅವಕ್ಕೆ ಸ್ವಲ್ಪ ಮಿನರಲ್ ಮಿಕ್ಸರ್ಗಳು, ಕರು ಹಾಕೋ ಒಂದು ತಿಂಗಳು ಒಂದು ಇಪ್ಪತ್ತು ದಿವಸ ಮುಂಚೆ ಕೆಲವೊಂದು ಪೌಡ್ರುಗಳು ಬರುತ್ತೆ. ಸ ಸರಾಗವಾಗಿ ಕರು ಹಾಕ್ಲಿ, ಕಸ ನೀಟಾಗಿ ಬೀಳಲಿ, ಆ ಥರ ಅಂತ ಒಂದು ಕೆಲವೊಂದು ಬರುತ್ತೆ. ಅವನ್ನೆಲ್ಲ ನಾವು ಕರೆಕ್ಟಾಗಿ ಬಳಸ್ಕೋಬೇಕು. ಅವನ್ನೆಲ್ಲ ಬಳಸ್ಕೊಂಡ್ರೆ ಕರು ಹಾಕೋಕ್ಕೆ ನೀಟಾಗಿ ಬೀಳುತ್ತೆ, ಕಸನೂ ನೀಟಾಗಿ ಬೀಳುತ್ತೆ, ಹಸು ಆರೋಗ್ಯವಾಗಿರುತ್ತೆ. ಹಸು ಯಾವಾಗ ಹುಲ್ಲು ಸರಿಯಾಗಿ ತಿಂತಾ ಇಲ್ಲ, ಸಗಣಿ ಸರಿಯಾಗಿ ಬೀಳ್ತಾ ಇಲ್ಲ, ಗಂಧ ಯಾವಾಗ ಸರಿಯಾಗಿ ಬೀಳ್ತಾ ಇಲ್ವಾ, ಫಸ್ಟ್ ನಾವು ಐಡೆಂಟಿಫೈ ಮಾಡ್ಕೋಬೇಕು ಅದನ್ನ. ಆರೋಗ್ಯವಾಗಿ ಆಯ್ತಾ ಇಲ್ವಾ ಅನ್ನೋದೇ ಮೇಯ್ನ್. ಅದು ಸಗಣಿ ಕಲ್ತರ ಆಗ್ತಾ ಇರುತ್ತೆ, ನೀರ್ ಜಾಸ್ತಿ ಕುಡ್ದಿಲ್ಲ ಅಂತ ನಾವು ತಿಳ್ಕೊಂತೀವಿ. ಅದಕ್ಕೇನೋ ಹೊಟ್ಟೆ ಸಮಸ್ಯೆ ಇದೆ, ಸಮಸ್ಯೆ ಇರೋದಕ್ಕೆ ಅದು ಕಲ್ತರ ಆಗ್ತಾ ಇರೋದೇ, ನೀರ್ ಕುಡಿತಾ ಇಲ್ಲ. ಅದನ್ನ ನಾವು ಫಸ್ಟ್ ನೋಡ್ಕೋಬೇಕು. ನಾವು ನಾವು ಬೇಸಿಕ್ ಆಗಿ ನಾವು ನೋಡ್ಕೋಬೇಕಾಗಿರೋದು ಅದನ್ನೇ. ನಮ್ಮಲ್ಲಿ ಕೆಲವರು ನೋಡಕ್ ಹೋಗಲ್ಲ, ಅಯ್ಯೋ ತಿಂತಾ ಐತೆ ಬಿಡು, ಏನೋ ಸಗಣಿ ಆಗ್ತಾ ಐತೆ ಅಷ್ಟೇ, ಯಾಕೆ ಸಗಣಿ ಇವತ್ತು ಹಿಂಗಾಗ್ತು, ದಿವಸ ಆ ಥರ ಆಗ್ತಾ ಇರೋದು, ಅದನ್ನ ಚೆಕ್ ಮಾಡ್ಕೋಬೇಕು. ಗಂಧದ್ದು ಮತ್ತೆ ಹಾಲು ಕರೆದಿರ್ತೀವಿ, ಬಾವು ಕೆಸ್ಲು ಬಾವು ಅಂತೀವಿ. ಕೆಸ್ಲು ಬಾವಾದಾಗ ಏನಾಗ್ತದೆ, ನಮ್ಮ ಕೆಲವರು ಕೆಸ್ಲೆ ತೊಳೆಯಲ್ಲ, ಹಾಲು ಕರ್ಕೊಬಿಡ್ತಾರೆ ಬೆಳಗ್ಗೆ. ಅಯ್ಯೋ ಯಾರು ಈ ಥಂಡಿ ತಡಿ ಇದ್ರಲ್ಲಿ ನೀರು ಮುಟ್ಟೋರು ಯಾರು ಅಂದ್ಬಿಟ್ಟು ಹಂಗೆ ಹೋಗಿ ಕರೆದು ಬಿಡ್ತಾರೆ. ಸಗಣಿ ಒಂದು ಕಣ್ಣಿಗೆ ಒಂದೇ ಒಂದು ಸ್ವಲ್ಪ ಡ್ರಾಪ್ ಹೋಯ್ತು ಅಂದ್ರೂ ಬಾವು ಆಯ್ತು ಅಂತಾನೆ. ಒಂದ್ಸಲಿ ಬಾವು ಆಯ್ತು ಅಂದ್ರೆ ನಾವು ಕರಿಯ ಹಾಲಲ್ಲಿ ಅರ್ಧ ಹಾಲು ಹಸಿನಲ್ಲಿ ಹಾಲೇ ಬರಲ್ಲ ತಿರ್ಗಾ. ಮತ್ತೆ ಹಾಲೇ ಬರಲ್ಲ ಅಂದ್ರೆ ಟೋಟಲ್ ಹಾಲಲ್ಲಿ ಹತ್ತು ಲೀಟರ್ ಬರ್ತೈತೆ ಅಂದ್ರೆ ಒಂದ್ಸಲ ಬಾವು ಆಯ್ತು ಅಂದ್ರೆ ಐದು ಲೀಟರ್ ಆರು ಲೀಟರ್ ಬಂದ್ಬಿಡುತ್ತೆ ಟೋಟಲ್ ಆಗಿ. ಏನೋ ಹಾಲು ಬಾವು ಆದ್ರೆ ಹಾಲು ತೊಟ್ಟು ರೆಡಿ ಆಗ್ತದೆ. ಒಂದ್ಸಲ ಕಲ್ಬಾವು ಆಯ್ತು ಅಂದ್ರೆ ಟ್ರೀಟ್ಮೆಂಟ್ಗೆ ಎರಡು ಮೂರು ಸಾವಿರ ಖರ್ಚಾಗ್ಬಿಡುತ್ತೆ. ಮತ್ತೆ ಆ ತೊಟ್ಟು ಬದು ಬರುತ್ತೋ ಬದುಕುತ್ತೋ ಸಾಯುತ್ತೋ ಗೊತ್ತಿಲ್ಲ ನಮಗೆ, ಅದನ್ನು ಗ್ಯಾರಂಟಿ ಕೊಡಲ್ಲ, ಆ ಥರ ಇರುತ್ತೆ. ಕೆಸಲು ನೀಟಾಗಿ ಶುದ್ಧವಾಗಿ ನಾವು ತೊಳ್ಕೊಂಡು ಹಾಲು ಕರೆದು ಮತ್ತೆ ಹಾಲು ಕರೆದ ಮೇಲೆ ಖಾಲಿ ನೀರು ಎರ್ಚ್ಬಿಟ್ಟು ಬರಬೇಕು. ಕೆಸಲಿಗೆ ಖಾಲಿ ನೀರು ಹೊಡೆದು ಬರಬೇಕು. ಮತ್ತೆ ಅದು ನಾವು ಜಾಗನ ಚೇಂಜ್ ಮಾಡಿ ಕಟ್ಟಿದ್ರೆ ತುಂಬಾ ಒಳ್ಳೇದು. ಇಲ್ಲ ಅದನ್ನ ನೀಟಾಗಿ ಆ ಜಾಗನ ಕೆಳಗಡೆ ನೀಟಾಗಿ ಶುದ್ಧವಾಗಿಟ್ರೆ ಏನೋ ತೊಂದರೆ ಇಲ್ಲ, ಆ ಥರ ಇರುತ್ತೆ.
ಹಾಕಿದ್ನಲ್ಲ ಅಲ್ಲೇ ಹಾಕಿದ್ದೀನಲ್ಲ ಸರ್ ನಾನು.
ಚಪ್ಪಲಿ ಬಿಟ್ಟು ಯಾಕೆ ನಮ್ದು ದೇವ್ರ ಮನೆ ಇದ್ದಂಗೆ ಅದು ದೇವ್ರ ಚಪ್ಪಲಿ ಬಿಟ್ಟು ಹೋಗ್ಬಿಡ್ರಿ. ಚಪ್ಪಲಿ ಹಾಕಿ
ಇಲ್ಲ ನೈಟಿ ನೈಟಿ ಏನು ಪರವಾಗಿಲ್ಲ, ಜಾರತೆ ಜಾರತೆ.
ಇಲ್ಲ, ನಮ್ಮ ಕಡೆ ಬೆಂಗಳೂರು ಕಡೆ ಹೋಗಿ ನಾನು ಅವನ್ನ ಹಾಕೊಳ್ಳೋದು ನಮ್ಮ
ಅದು ಮುಗೀತು ನಾವು ಅಲ್ವಾ ಹೊರಗಡೆ.
ನಾವು ನಾಲ್ಕು ನಾವು ಒಂದು ಸಲ ನಾವು ಕೊಡ್ಸಿರೋದು.
ಮಾಡಿ ಇಲ್ಲಿ ಮಾಡ್ತೀವ ಅಲ್ಲಿ ಮಧ್ಯೆ ಹೊಡೆಯುತ್ತೆ.
ಈಗ ಒಳಗೆ ತಂದು.
ಇಲ್ಲೆಲ್ಲ ಹೊಡ್ಸ್ಬೇಕು. ಐದು ಐದು ಏಳು ಇದೇ ಭಾಳ ಭಯಂಕರ. ಏ, ಇಲ್ಲೊಂದಿಲ್ವೇ?
ಇದು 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 ಹೆಂಗೆ ನೋಡಿ ಇಲ್ಲಿ ಗರುಡ ಗರುಡ ಟೈಪ್.
ಇಲ್ಲಿ ನೋಡ್ಬಾ ಮುನಿಯಣ್ಣ.
ಆನೆ
ಹ್ಮ್ ಹ್ಮ್ ಹಿಂಗೆ
ಇತ್ತ ಇರ್ತಾವ ಆ ಥರ ಸರ್.
ನೋಡ್ದ?
ಊಲ್ಕೊಂಡಿರ್ತವೆ ಮುಂದಗಡೆ.
ಆನೆ ಆನೆ ಕರು ಕಾಲು ಈ ಥರ ಐತೆ.
ಗರುಡ ಗರುಡ ಟೈಪ್ ಬರ್ತವೆ ಇವು ಒಂಥರ. ನಮ್ಮೂರಲ್ಲಿ ಒಂದು ಐತೆ ಈ ಥರದ್ದು.
ದೂರ ನಡೆಯಂಗಿಲ್ಲ ಅವರು.
ಇದೇ ಇರ್ಬೇಕು ಐವತ್ತು ಲೀಟ್ರದು.
ಹಾಂ, ಅಲ್ಲ, ದೂರ ನಡೆಯಂಗಿಲ್ಲ ನೀವು.
ಐವತ್ತು ಲೀಟ್ರ್ ಹಾಲು ಕೊಡೋದು ಇದೇ ಇರ್ಬೇಕು. ಎಲ್ಲಿ ನಡೀತದೆ?
ಎಲ್ಲ ಫಲಾಗಿಲ್ಲ.
ಆ ಕಡೆಯಿಂದ ಸೆಕೆಂಡ್ ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ಚಾಂಪಿಯನ್, ಎರಡು ಎಂಟು ನಲವತ್ತೇಳು ಕರೀತು ಎರಡ್ ಸಾವಿರದ ಹದಿನೇಳು.
ಹಾಂ
ಎರಡು ಕರುಗೆ ಇಟ್ಟಿದ್ದೀನಿ. ಮತ್ತೆ ನಮ್ದು ಕರುಗಳು ಓರಿ ಕರು ಹುಟ್ಟಿದ್ರೆ ನಾವ್ ಯಾರಿಗೂ ಮಾರಲ್ಲ, ವಯಸ್ಸಾದ ಹಸುನು ನಾವು ಮಾರಲ್ಲ.
ಹಾಂ
ನೋಡಿ, ಇದು ಇದು ಹದಿನಾಲ್ಕು ಸೂಲಾಗಿದೆ ಈ ಹಸು, ಇದು ನಾಟಿ ಹಸು.
ಹಾಂ ಹಾಂ ಹಾಂ
ನಮ್ಮ ಮನೆಗೆ ತುಂಬಾ ವರ್ಷದಿಂದ ಇದ್ದಿದ್ದ ಹಸು ಇದು. ಇಲ್ಲೇನೆ ನಾವು ಇದು ಫಲಕ್ಕೆ ನಿಲ್ತಾ ಇಲ್ಲ, ಅದು ನಾವೇನ್ ಕೊಡ್ಸಕ್ ಹೋಗಿಲ್ಲ, ಇರೋವರೆಗೂ ಇದ್ರಲ್ಲಿ ಹಾಲು ಕೊಡಲ್ಲ, ಏನು ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಆ ಕಡೆ ಲಾಸ್ಟ್ ಹಸು ಅಷ್ಟೇ, ಅದು ನಮ್ಮ ಕೈ ಮೇಲಿರೋ ಟ್ಯಾಟು ಅದೇ ಅದೇ ಹಸುದೆ ಲಾಸ್ಟ್ ಹಸು ಹಸು ಅದು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ತಗೊಂಡಿದ್ದು.
ಹಾಂ ಹಾಂ ಹಾಂ
ಸುಮಾರು ಕಡೆ ಪ್ರೈಸ್ ಮಾಡ್ತಾವ ಹಸು, ಆ ಲಾಸ್ಟ್ ಹಸು ಫಲ ನಿಂತಿರ್ಲಿಲ್ಲ.
ಲಾಸ್ಟ್ ಫಲ ನಿಲ್ಸಿಲ್ಲ.
ಲಾಸ್ಟ್ ಹಸು ಸುಮಾರು ಕಡೆ ಪ್ರೈಸ್ ಮಾಡ್ತು ನಮ್ಮ ಲೋಕಲ್ ಹಸು ಅದು.
ಹ್ಞೂ
ಆಮೇಲೆ ಈಗ ಫಲ ನಿಲ್ತಿರ್ಲಿಲ್ಲ, ನಾಲ್ಕು ವರ್ಷದಿಂದ ಫಲ ನಿಂತಿರ್ಲಿಲ್ಲ.
ಹಾಂ
ಸುಮ್ಮನೆ ಫಲ ಮಾಡ್ಬೇಕು ಮಾಡ್ಬೇಕು ಅಂತ ಕೊಡುತ್ತೆ. ಇವಾಗ ನಾಲ್ಕು ತಿಂಗಳು ಕನ್ಸೀವ್ ಆಗಿದೆ ಅದು.
ಹಾಂ
ಆ ಕಡೆಯಿಂದ ಎರಡನೇದು ಫಲ ನಿಲ್ತಾ ಇಲ್ಲ, ಮತ್ತೆ ಅದನ್ನ ಇವಾಗ ಫಲ ಮಾಡ್ಬೇಕು.
ಹಾಂ
ಮತ್ತೆ ಅದು ಇದು ಎರಡು ಒಟ್ಟಿಗೆ ಇವಾಗ ಫೆಬ್ರವರಿ ಮಾರ್ಚಲ್ಲಿ ಫಲ ಮಾಡಬೇಕು. ನಮ್ಗೆ ಕಾಂಪಿಟೇಷನ್ ಬರೋದೇ ಅವಾಗ.
ಹಾಂ ಹಾಂ
ಈ ಕಡೆ ಅಲ್ಲಿ ನಿಂತಿರೋ ಹಸುನು ಫಲ ಇದೆ, ಪ್ರೆಗ್ನೆಂಟ್ ಇದೆ, ಅದು ಒಂದು ಫಾರ್ಟಿ ಫೈವ್ ಕರೆಯುತ್ತೆ ಎರಡು ಟೈಮಿಂದ.
ಹಾಂ ಹಾಂ
ಮಲಗಿರೋದು ಅದು ಒಂದು ನಲ್ವತ್ನಾಲ್ಕು ನಲ್ವತ್ತೈದು ಇದೆ.
ಹ್ಞೂ ಇವೆಲ್ಲ ಎಷ್ಟು ತಿಂಗಳು ಸರ್?
ಅದೇ ಹೈಯೆಸ್ಟ್ ನಮ್ಮ ಮನೇಲಿ ಇರೋದು.
ಎಷ್ಟು ತಿಂಗಳು ಇರೋದು?
ಇವು ಒಂದು ಎಂಟೆಂಟು ತಿಂಗಳು ಕರು, ಅದು ಒಂದು ಒಂಬತ್ತು ತಿಂಗಳು ಕರು, ಅದು ಆರು ತಿಂಗಳು ಕರು.
ಹಾಂ ಹಾಂ ಹಾಂ
ಹೋರಿ ಕರು ಸೆಮೆನ್ ಸೆಕ್ಷನ್ಗೆ ಹೋಗ್ತವೆ.
ಹ್ಞೂ ಹ್ಞೂ
ಹೆಸರುಘಟ್ಟ ಸೆಮೆನ್ ತೆಗಿತಾರಲ್ಲ, ಅದರಲ್ಲಿ ಸುಮಾರು ಒಂದು ಒಂಬತ್ತು ಹತ್ತು ಕರು ಕೊಟ್ಟಿದ್ದೀನಿ ಹೋರಿ ಕರು.
ಹ್ಞೂ ಅಲ್ಲಿ ಕೊಟ್ಬಿಡ್ತೀರಾ ಕರುಗಳು, ಹೋರಿ ಕರುಗಳ?
ಅಲ್ಲಿ ಅಲ್ಲಿಗೆ ಸೆಮೆನ್ ಇದಕ್ಕೆ ಹೋಗ್ತದೆ, ಬಂದು ತಗೋತಾರೆ, ತಾಯಿದು ರಕ್ತ ತಗೋತಾರೆ. ನಾವು ಇಂಪಾರ್ಟೆಂಟ್ ಸೆಮೆನ್ ಹಾಕ್ಸೋದಲ್ವಾ, ಹಂಗಾಗಿ ತಗೋತಾರೆ, ತಗೊಂಡೋಗ್ತಾರೆ ಅವ್ರು.
ಹಾಂ ಹಾಂ ಚೆನ್ನಾಗಿ ಆರೋಗ್ಯದಿಂದ ತಗೊಂಡೋಗ್ಬಿಡ್ತಾರೆ.
ಅದೇ ಐವತ್ತು ಲೀಟ್ರ್ ಕೊಡೋದು.
ಹಾ, ಐವತ್ತ ನಾಲ್ಕು ಚಿಲ್ಲರೆ ಕರೆದಿದೆ.
ಐವತ್ನಾಲ್ಕು ಆ ಕಡೆ ಆ ಕಡೆ.
ಹಾಂ ಹಾಂ ಹಾಂ, ಆ ಕಡೆ ಲಾಸ್ಟ್.
ಬೆಳಗ್ಗೆ ಇಪ್ಪತ್ತ ಎಂಟು, ಇಪ್ಪತ್ತೊಂಬತ್ತು, ಮೂವತ್ತರವರೆಗೂ ಕರೆಯುತ್ತೆ. ಸಂಜೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರವರೆಗೂ ಕರೆಯುತ್ತೆ. ಒಂದೊಂದು ಜಾಗದಲ್ಲಿ ಮನೇಲಿಂದ ಜಾಸ್ತಿ ಇರುತ್ತೆ.
ಹ್ಞೂ
ಆ ಥರ ಎಲ್ಲ ತುಂಬಾ ಅನುಭವ ಆಗಿ ಈಚೆ ಬಂದು ಒಂದೊಂದ್ ಕಡೆ ಇದು ಮಾಡೋದು.
ನೀವು ಬಿಡ ಬಿಡೋದೇ ಇಲ್ಲಲ್ಲ?
ಬಿಡಲ್ಲ ಬಿಡಲ್ಲ, ಆಚೆ ಬಿಸಿಲು ಕಟ್ತೀವಿ ಬೇಕಂದಾಗ, ಇಲ್ಲಾಂದ್ರೆ ಏನ್ ಬಿಡಲ್ಲ ಆಚೆ.
ಇವೆಲ್ಲ ಇಂಪಾರ್ಟೆಂಟ್ ಸರ್ ನಿಮಗೆ.
ಇಂಪಾರ್ಟೆಂಟ್ ಸೆಮೆನ್ಗಳೇನೆ, ಬೇರೆ ಬೇರೆ ಸೆಮೆನ್ಗಳು ಬಳಸಲ್ಲ. ಯಾಕೆಂದ್ರೆ ನಾವು ಈಗ ಬ್ರೀಡ್ ಮಾಡ್ ಮಾಡ್ಬೇಕು ಅಂತ ಕುಂತ್ಕೊಂಡ್ಮೇಲೆ ಹತ್ತೆ ಹಸು ಇರ್ಲಿ ಮನೇಲಿ, ಶುದ್ಧವಾಗಿರ್ಬೇಕು. ಕರುನು ಅಷ್ಟೇ, ಮಾರಲ್ಲ ಮಾರಲ್ಲ.
ಇವು ಮಾರಾಟ ಮಾಡ್ತೀರಿ? ಮಾರಲ್ಲ.
ಹಸುಗಳು ಆಮೇಲೆ ಕೊಡ್ತೀವಿ ನಾವು.
ಹಾಂ ಹಾಂ
ಈಗ ತಕೊಂಡಿದೀವಲ್ವಾ, ಇದ್ರ ಅಮ್ಮನಿಗಿಂತ ಇವು ಜಾಸ್ತಿ ಕರಿಬೇಕು ಅಲ್ಲಿ. ಇವಾಗ ಇದ್ರ ತಾಯಿ, ಇವಾಗ ಇದ್ರ ತಾಯಿ ಬಂದು ಈಗ ಅದು ಲಾಸ್ಟ್, ಅದು ಅದು ಲಾಸ್ಟ್.
ಹಾಂ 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 ಹಾಂ
ಅದ್ರ ಮಕ್ಳು ನೋಡ್ರಿ, ಅದು ಫಸ್ಟ್ ತಗೊಂಡಾಗ ಒಂದ್ ಕರು ಕೊಟ್ಟು, ಒಂದು ಓರಿ ಕರು, ಅದು ಹೆಸರುಘಟ್ಟ ಫಾರ್ಮ್ ಹೋಯ್ತು. ಸೆಕೆಂಡ್ನೇ ಕರು ಆ ಕಡೆಯಿಂದ ಎರಡನೇ ಪಡ್ಡೆ,
ಹಾಂ
ಎರಡನೇ ಪಟ್ಟನೆ ವರ್ಷದಲ್ಲೇ, ಒಂದೊಂದು ವರ್ಷದಲ್ಲೇ ವರ್ಷದಲ್ಲೇ ಅದ್ರ ತಂಗಿ ಇದು, ಅದ್ರ ತಂಗಿದು ನೋಡ್ರಿ.
ವರ್ಷದಲ್ಲೇ. ಹಾಂ ಹಾಂ ಹಾಂ
ಅದು ಅದು ಹುಟ್ಟಿ ಇದು ಹುಟ್ಟಿ ಒಂದ್ ವರ್ಷ ಡಿಫ್ರೆನ್ಸು. ಅದು ಮತ್ತೆ ತುಂಬು ಪ್ರೆಗ್ನೆಂಟ್ ಈಗ, ತುಂಬು ಫಲ ಅದೀಗ ವರ್ಷದಿಂದ ವರ್ಷಕ್ಕೆ ನಿಮ್ಗೆ ಇಲ್ಲೇ ಡಿಫ್ರೆನ್ಸ್ ಬರುತ್ತೆ ಆಯ್ತಾ.
ಹಾಗೆ.
ಈಗ ಅದು ತುಂಬು ಫಲ, ತಾಯಿ ತುಂಬು ಫಲ. ವರ್ಷಕ್ಕೆ ಒಂದ್ಸಲಿ ಕರು ಹಾಕೊಂಡ್ರೆ ಮಾತ್ರ ಅದು ನಮ್ಗೆ ಇದಾಗೋದು, ಇಲ್ಲಾಂದ್ರೆ ತುಂಬಾ ಲಾಸ್ ಆಗ್ಬಿಡುತ್ತೆ, ಹಾಲು ಕೊಡಲ್ಲ, ತುಂಬಾ ಕಡಿಮೆ ಆಗ್ಬಿಡ್ತದೆ ಹಾಲು. ಒಂದ್ ವರ್ಷ ಕಳೀತು ಅಂದ್ರೆ ತುಂಬಾ ಕಡಿಮೆ ಆಗ್ತದೆ, ತುಂಬಾ ನಾವು ಲಾಸ್ ಮಾಡ್ಕೊಳ್ಳೋದೇ ಅಲ್ಲಿ. ಅವಾಗ ಅದು ಲಾಸ್ ಮಾಡ್ಕೋಬಾರ್ದು ಅಂದ್ರೆ ನಾವು ವರ್ಷಕ್ಕೊಂದು ಕರ ತಗೊಳ್ಳೇಬೇಕು, ತಗೊಳ್ಳೇಬೇಕು.
ಕರ ತಗೊಳ್ಳೇಬೇಕು.
ತಗೊಂಡ್ರೆ ಮಾತ್ರ ಅಲ್ಲಿ ಅದ್ರಲ್ಲೂ ತಗತ್ತೀರಾ ವರ್ಷಕ್ಕೊಂದು ಅಂದ್ರೆ ಎಂಟು ಕರುನೇ ತಗೊಳ್ಳಿ, ಎಂಟು ಕರುನೇ ತಗೋಬೇಕು.
ಎಂಟು ಕರು ತಗೊಂಡ್ರೆ
ಸೆಮೆನ್ ಸೆಕ್ಯೂರ್ ಸೆಮೆನ್ ಹಾಕೊಂಡು ತಗೊಂಡ್ರೆ ಮಾತ್ರ ನಾವು ಇದಾಗಕ್ಕಾಗೋದು.
ಈಗ ಇದು ಎಂಟು ತಿಂಗಳದ ಕರ ಇದು.
ಹಾ, ಎಂಟು ತಿಂಗಳು ಕರುಗಳು ಈಟು ಬಂದಿದೆ, ನಾನು ಕೊಡ್ಸಿಲ್ಲ, ನಾನು ಕೊಡ್ಸಿಲ್ಲ ಕೊಡ್ಸಿಲ್ಲ ಹತ್ತು ತಿಂಗಳಿಗೆ ಕೊಡಿಸ್ತೇನೆ, ಹತ್ತು ತಿಂಗಳಿಗೆ ಕೊಡಿಸಿ ಎರಡು ವರ್ಷದ ಒಳಗಡೆ ಒಟ್ಟಿನಲ್ಲಿ ಕರು ಹಾಕಿಸ್ಕೊಂಡ್ಬಿಡ್ಬೇಕು.
ಈಟ್ ತಗೊಳತ್ತೆ ಸರ್ ಈಗ ಬಂದಿದೆ ಈಟ್.
ಇನ್ನೊಂದು ತಿಂಗಳಿಗೆ ಅದು ಕೊಡಿಸ್ತೀನಿ ನೆಕ್ಸ್ಟು. ಆಮೇಲೆ ಇವೆರಡಕ್ಕೆ ಒಂದೇ ಸಲ ಕೊಡಿಸ್ತೀನಿ. ಇವೆರಡು ಒಂದೇ ಬಾರ್ನು, ಒಂದು ವಾರ ಹೆಚ್ಚು ಕಮ್ಮಿ ಅಷ್ಟೇ. ಅದೊಂದು ತಿಂಗಳು ದೊಡ್ಡದು, ಅದು ಅದ್ರ ಮಗಳು.
ಹೋಗ್ತೀವಿ, ಒಳಗೆ ಹೋಗ್ತೀವಿ, ಹೋಗೋ ಯಾಕಂತ ಎಳಗೊಳಿಸ್ತೀವಿ ಸರ್. ನಾವು ಮ್ಯಾಟ್ ಹಾಕ್ತೀವಲ್ಲ, ನಾವು ಇದು ಇದನ್ನ ಹಾಕಿದ್ದೀವಿ, ಇದು ನಾವು ಕಾಂಕ್ರೀಟ್ ಹಾಕಿದ್ದೀವಿ.
ಹಾ ಓಕೆ
ಮ್ಯಾಟು ಯಾವಾಗಲೂ ಕೆಳಗಡೆ ಜೇರಿ ಬಿಡುತ್ತೆ ಸರ್, ಈ ಥರ ಕ್ರಾಸ್ ಎಲ್ಲ ಏನು ಮಾಡೋದು?
ಓಕೆ ಇಲ್ಲಿ ಡ್ರಿಲ್ಲಿಂಗ್ ಮಿಷಿನ್ ಹೊಡೆದ್ಬಿಟ್ಟು ಒಂದೊಂದು ಬೋಲ್ಟ್ ಹಾಕ್ಬಿಡಿ ಮುಂದ್ಗಡೆ, ಸುಮ್ಮನೆ ಹಾಕ್ಬಿಟ್ಬಿಡಿ ಅಷ್ಟೇ.
ಸುಮ್ಮನೆ ಹಾಕ್ಬಿಡೋದು. ಸರ್ ತಡೆ ತಡೆಯೋಣ, ನೀನು ಕೇಳ್ತಾ ನೀನು ಕೇಳ್ತಾ ಸುಮ್ಮನೆ ನೀನು ಕೇಳ್ತಾ ಇಲ್ಲ, ಇದು ಕಾಂಕ್ರೀಟ್
ನೀವು ಕೆಳಗಡೆ ಕಲ್ಲು ಹಾಕಿದ್ದೀರಾ ನೀವು? ಕೆಳಗಡೆ ಕಲ್ಲು ಕಲ್ಲು ಹಾಕಿದ್ದೀರಾ ನೀವು? ಕಾಂಕ್ರೀಟ್ ಹಾಕಿದ್ದೀರಾ? ಕಾಂಕ್ರೀಟ್ ಒಂದೇ ಸಲ ನೀಟಾಗಿ ಹಿಡಿದ್ಬಿಟ್ಟು ಡ್ರಿಲ್ಲಿಂಗ್ ಮಿಷಿನು ಬೋಲ್ಟ್ ಸ್ವಲ್ಪ ಸಣ್ಣದೇ ಹೊಡಿರಿ, ಬೋಲ್ಟ್ ಸ್ವಲ್ಪ ದೊಡ್ಡ ದೊಡ್ಡದು ಬಿಗಿಯಾಗಿ ಕುತ್ಕೊಳ್ಳೋ ಥರ ಒಂದ್ಸಲ ಹೊಡೆದ್ಬಿಟ್ಟು ಬಿಟ್ಬಿಡಿ.
ಬಿಟ್ಟು ಸಣ್ಣದಾಕ್ಬಿಟ್ಟು.
ಬಿಟ್ಟು ಸ್ವಲ್ಪ ಬೋಲ್ಟ್ ಅದಕ್ಕಿಂತ ಒಂದೇ ಒಂದು ಸುತ್ತು ನೂಲು ಜಾಸ್ತಿ ಇರೋದು ಬೋಲ್ಟ್ ಹಾಕಿ ಬಂದೋಬಸ್ತ ಕುತ್ಕೊಳ್ಳೋದು. ಬೋಲ್ಟ್ ಆದಷ್ಟು ಉದ್ದ ಇರೋದು ಹಾಕ್ಬೇಕು, ಮೋಟ ಇರೋದು ಹಾಕ್ಬಾರ್ದು. ಇಷ್ಟು ಇಷ್ಟಾದ್ರೂ ಇರಬೇಕು ಮಿನಿಮಮ್, ಇಷ್ಟಿದ್ರೆ ಮಾತ್ರ ಹಾಕಿ. ಮೋಟ ಹಾಕಿದ್ರೆ
ಮಾತಾಡ್ರಿ ಆಯ್ತಾ ರೈತರು.
ಹಾ, ಮಾತಾಡೋದು.
ಹೇಳಿ ಕೊಡ್ರಪ್ಪ ವಂದನಾರ್ಪಣೆ.
ನಮ್ಮ ಎಲ್ಲ ಚಿಕ್ಕನಹಳ್ಳಿ ರೈತರಿಗೂ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವ ಥರ ಫಲಕ್ ನಿಲ್ಲಿಸ್ಕೋಬೇಕು, ಅದು ಯಾವ ಥರ ಫುಡ್ಡು ಕೊಡಬೇಕು, ಫಲಕ್ ಬಂದಾಗ ಯಾವ ಥರ ಫುಡ್ ಕೊಡಬೇಕು, ಹಸುಗಳ್ನ ಯಾವ ಥರ ನೀಟಾಗಿ ಕ್ಲೀನ್ ಇಟ್ಕೋಬೇಕು ಅಂತ ಎಲ್ಲ ಮಾಹಿತಿ ನೀಡಿದ್ದಾರೆ.
ಫೋಟೋ ತೆಗಿಬೇಕಾ?
ಮತ್ತು ಆಲ್ಟರ್ನೇಟಿವ್ ಆಗಿ ನೋಡಿ, ಹಿಂದೆನೇ ತೋಟ ಇದೆ, ಇವ್ರದ್ದು ಏನು ಗೊಬ್ಬರ ಇದೆ ಪ್ರತಿಯೊಂದು ತೋಟಕ್ಕೆ ಹೋಗುತ್ತೆ, ಎಲ್ಲ ಯಾವ ಥರ ಅಂತ ಎಲ್ಲ ಸಿಸ್ಟಮ್ ಆಗಿ ಮಾಡಿದ್ದಾರೆ. ಆಮೇಲೆ ಮೇಯ್ನ್ ಹೇಳ್ಬೇಕು ಅಂದರೆ ಬಜೆಟ್ಟು ಕಡಿಮೆ ಇದೆ, ಶೆಡ್ಡಿಗೆ ಕಡಿಮೆ ಇದೆ, ಹಸುಗೆ ಮಾ ಹಸುಗೆ ಹೆಚ್ಚಿಗೆ ಬಂಡವಾಳ ಹಾಕಿದ್ದಾರೆ. ಯಾವ ಥರ ನಾವು ಬಂಡವಾಳ ತಗೋಬೇಕು ಅಂತ ಎಲ್ಲ ಹೇಳಿದ್ದಾರೆ ವಿವರ. ಹಸುವಿಂದ ನಾವು ಬಂಡವಾಳ ತಗೋಬೇಕು, ಹಸುನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವೋ ಅಷ್ಟು ಬಂಡವಾಳ ನಮಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಅಬ್ಸರ್ವ್ ಮಾಡಿದ್ರ ನೀವು? ನಾವು ಹಸ ಈಗ ಒಂದು ಹಾಲಿಂದು ಅದು ನಾವು ಹಸಿಂದು ಫುಡ್ಡಿಗೆ ಇದಕ್ಕೆ ಸಮ ಆದ್ರೂ ಪರವಾಗಿಲ್ಲ, ಹಸುಗಳು ಚೆನ್ನಾಗಿ ನೋಡ್ಕೋಬೇಕು.
ಅಂತ ಎಲ್ಲ ಹೇಳಿದ್ರು. ತುಂಬ ಚೆನ್ನಾಗಿ ಮಾಹಿತಿ ನೀಡಿದ್ದಾರೆ, ಧನ್ಯವಾದಗಳು.
ಆದರೆ ಇವ್ರು ಸರ್ ಚೇತನ್ ಸರ್ ಅಂತ ಯುವಕರಿಗೆ, ಪ್ರಕಾಶ್ ಸರ್ ಅಂತಾರು ಯುವಕರು ಮುಂದೆ ಬಂದಿರೋದಕ್ಕೆ, ಮತ್ತೆ ನಮ್ಮಂಥ ರೈತರ ಮಕ್ಕಳು ದಟ್ಟ ಶಿಖಾಮಣಿಗಳು ಸೇತುವೆ ಮೇಲೆ ಕರ್ಕೊಂಡು ಬೀಡಿ ಓದ್ಕೊಂಡಿರ್ತೇವೆ.
ಪ್ರಕಾಶ್ ಪ್ರಕಾಶ್
ಅಲ್ಲ ಹೇಳ್ತೀರ ಸರ್, ಬೀಡಿ ಓದ್ಕೊಂಡು ಅವ್ರ ಅಪ್ಪ ಅವ್ರ ಅವನ್ನ ಅಯ್ಯರಿಸ್ಕೊಂಡು ಅವಳಿ ಇವಳು ನೋಡ್ಕೊಂಡು ಕುಂತಿರ್ತಾರೆ.
ಇಲ್ಲ, ಹೇಳಿ ಹೇಳಿ.
ಆದರೆ ಇವರು ಯುವಕರು ದೇಶಕ್ಕೆ ಮಾದರಿ, ನಮ್ಮ ರಾಜ್ಯಕ್ಕೂ ಮಾದರಿ, ಆದರೆ ಬೆಂಗಳೂರಿಗೂ ಅಂದ್ರು ಮಾದರಿ. ಇವರಿಗೆ ನನ್ನ ಹೃತ್ಪೂರ್ವಕವನ್ನ ನಮಸ್ಕಾರನ ಸಲ್ಲಿಸ್ತೀನಿ.
ನೋಡಿ ತಮ್ಮಣ್ಣ, ನಮ್ಮ ಇಲಾಖೆಯ ಪರವಾಗಿ,
ಸರಿ ಸರ್, ಈಗ ಹೊಡ್ಕೊಳ ಫೋಟೋ.
ಸ್ವಿಚ್ ಆಫ್ ಆಯ್ತಿದ್ದು.
ಚಿಕ್ಕನಾಯಕನಹಳ್ಳಿಯ ರೈತರ
Thank you sir.
switch off ಬರ್ತದೆ, ಬೇರೆ ಫೋಟೋ ಹೊಡ್ಕೊಳಪ್ಪ.
ಪರವಾಗಿ ಒಂದು ಸಣ್ಣ ನೆನಪಿನ ಕಾಣಿಕೆ.
ಇಲ್ಲ
ಸ್ವಿಚ್ ಆಫ್ ಆಯ್ತಾ? ನಮ್ದು ಸ್ವಿಚ್ ಆಫ್ ಆಗ್ಬಿಡಿ. ಹೊಡೀರಿ ನಿಮ್ ನಿಮ್ ಅವ್ರು ಬೇಕೇ.
ಸರ್, ಇನ್ನೊಂದು ಯಾರು
ನಂದು ಚಾರ್ಜಿಗೆ ಕೊಟ್ಟಿದ್ದೀನಿ.
ಬರೀ ಮುಂದೆಲ್ಲ ಕೂತ್ಕೊಳ್ಳ ಕೂತ್ಕೊಳ್ರಿ.
ಅವ್ರ ಮುಂದೆ ಕುತ್ಕೊಂಡ್ರೆ ಬನ್ರಿ, ಬರುತ್ತಾ ಚೆನ್ನಾಗಿ ಬೆಳಕು?
ಹೋಗ್ರಿ ಅಣ್ಣ, ಹಂಗೆ ತೆಗಿತೀನಿ.
ಇಲ್ಲ, ಇರಲಿ ಬಂದಷ್ಟು.
ಈ ಕಡೆಗೆ ಬನ್ನಿ ಒಂಚೂರು.